ಓಡಿ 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 ಬರ್ತದೆ, ಓಡಿ ಬರ್ತದೆ, ಓಡಿ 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 ಬರ್ತದೆ.
ಇಲ್ಲಿ ನೋಡ್ರಿ. ಏ ಹೇ ಹೇ ಏ ಹೇ
ಏನ್ ಕಪ್ಪ ಬಂದೆ ಇಷ್ಟಂತೆ ಕಷ್ಟ.
ಏ ಹೇ ಹೇ.
ಓಕೆ, ಇವತ್ತು ಡೇಟು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದ್ರೆ, ನೆನ್ನೆ ವೀಡಿಯೋ ನೋಡಿರೋರಿಗೆಲ್ಲ ಗೊತ್ತೇ ಇರುತ್ತೆ. ನೆನ್ನೆ ಏನು ಆನೆಗಳು ರೆಗ್ಯುಲರ್ ಆಗಿ ಬರ್ತಾಯಿತ್ತು ಆ ಪ್ಲೇಸ್ಗೆ ಇವತ್ತು ಕೂಡ ಬಂದಿದ್ದೀವಿ. ಅಣ್ಣನಿಗೆ ಮಾರ್ನಿಂಗ್ ಅಷ್ಟೇ ಫೋನ್ ಮಾಡಿ ಹೇಳಿದ್ರಂತೆ, ಇವತ್ತು ನಾಲ್ಕು ಗಂಟೆಗೆ ಬಂದ್ಬಿಟ್ಟಿದೆ ಅಂತೆ ಆನೆ ನಮ್ಮ ರೈತರು ಹೊಲಗಳಿಗೆ. ಅದಕ್ಕೇನೆ ಇವತ್ತು ನಾವು ಮತ್ತೆ ನಮ್ಮ ಟೀಮ್ ಅವತಾರ ಎಲ್ಲರೂ ಕೂಡ ಬಂದಿದ್ದೀವಿ ಆನೆಗಳನ್ನ ಓಡಿಸೋದಿಕ್ಕೆ. ಓಕೆ, ಇವಾಗ ಆನೆಗಳು ಬರ್ತೈತಲ್ಲ ಆ ಜಾಗಕ್ಕೆ ಇವಾಗ ಹೋಗಿದ್ ಬರೋಣ ಬನ್ನಿ ಅಣ್ಣ, ಹೋಗುವ?
ಓಕೆ ಬನ್ನಿ.
ಓಕೆ, ಇವಾಗ ಹೋಗೋಣ ಬರ್ರಿ ಅಲ್ಲಿ. ನಮ್ಮ ರೈತರು ಇಲ್ಲಿನ ಜಮೀನುಗಳಿಗೆ ಯಾವುದೇ ರೀತಿ ಬೆಳೆಗಳನ್ನ ಹಾಕೇ ಇಲ್ಲ ನೋಡ್ರಿ, ಆನೆಗಳ ಬೈಕೆ. ಏನು ಇವಾಗ ನಾನು ಏನು ಹೋಗ್ತಾ ಇದ್ದೀನಿ, ಇದೆಲ್ಲ ನಮ್ಮ ರೈತರ ಜಮೀನು. ನಮ್ಮ ರೈತರು ಆನೆಗಳ ಬೈಕೆ ಇಲ್ಲೇನೂ ಕೂಡ ಬೆಳೆಗಳನ್ನೇ ಹಾಕಿಲ್ಲ ನೋಡ್ರಿ. ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ಎಕರೆ ಗಂಟೆ ಹಂಗೇನೆ ಬಿಟ್ಬಿಟ್ಟಿದ್ದಾರೆ ತೆಕ್ಲಾಗೆ. ಓಕೆ ನೋಡ್ರಿ, ಇವಾಗ ನಾವು ನಾವು ಇದ್ವಲ್ಲ ಹಳೆ ಟ್ರೀ ಹೌಸ್ ಹತ್ರ ಬಂದಿದ್ದೀವಿ ನೋಡ್ರಿ. ನಾವು ನಿನ್ನೆ ರಾತ್ರಿ ಆನೆಗಳನ್ನ ನೋಡಿ ಇದೇ ಜಾಗದಿಂದ ಕೂತ್ಕೊಂಡು ಓಡಿಸಿದ್ದು. ಮತ್ತು ಇಲ್ಲಿ ಸುತ್ತ ನೋಡ್ತಾ ಇರ್ಬೋದು ನೋಡ್ರಿ ನೀವು, ನಮ್ಮ ರೈತರು ಹೊಲಗಳಲ್ಲಿ ಬೆಳೆಗಳೇ ಇಲ್ಲ, ಎಲ್ಲ ಆನೆಗಳು ಬಂದು ಹಾಳ ನಮ್ಮ ಊಟ ಐತೆ ನೋಡ್ರಿ. ಓಕೆ ನೋಡ್ರಿ, ಇವಾಗ ಬಂದಿದ್ದೀವಿ. ನೆನ್ನೆ ಏನು ಆನೆಗಳು ಬರ್ತಾಯಿತ್ತು ನೋಡ್ರಿ, ನಿಮಗೆ ತೋರಿಸಿದ್ನಲ್ಲ, ನಮ್ಮ ವೀಡಿಯೋ ನೋಡಿರೋರು ಗೊತ್ತಿರುತ್ತೆ. ಆ ಜಾಗಕ್ಕೆ ಇವಾಗ ಬಂದಿದ್ದೀವಿ ನೋಡ್ರಿ. ಇಲ್ಲ ಐತೆ ಆನೆಗಳು ಬರೋ ಸ್ಪಾಟು. ಆಲ್ರೆಡಿ ನಿನ್ನೆ ಬೇಗನೆ ಬಂದ್ಬಿಟ್ಟಿತ್ತಂತೆ ಆನೆ. ಅದಕ್ಕೇ ನಾವು ಇವತ್ತು ಸುಮಾರು ಒಂದು ಆರೂವರೆಗೇನೆ ಬಂದ್ವು. ಆರೂವರೆ ಬಂದು ಎಲ್ಲ ಕಡೆನೂ ಕೂಡ ತಿರುಗಾಡ್ಕೊಂಬಂದು ಆನೆ ಬಂದಿದೆಯಂತ. ಆದರೆ ಆನೆ ಏನು ಬಂದಿಲ್ಲ ಇನ್ನು. ಇವಾಗ ಬಂದಿದ್ದೀವಿ ಅದಕ್ಕೇ. ನಾವು ಇವತ್ತು ಇರೋ ಟ್ರೀ ಹೌಸು ನೋಡ್ರಿ, ನಾವು ಲಾಸ್ಟ್ ಟೈಮ್ ನೋಡಿ ಇದೇ ಟ್ರೀ ಹೌಸಲ್ಲಿ ಇದ್ವು. ಆದರೆ ನಾವು ಇವತ್ತು ಆ ಟ್ರೀ ಹೌಸಲ್ಲಿ ಇಲ್ಲ. ಆದರೆ ಇವತ್ತು ನಾವು ಬೇರೆ ಟ್ರೀ ಹೌಸ್ ಹತ್ರ ಹೋಗ್ತಾ ಇದ್ದೀವಿ. ಆ ಟ್ರೀ ಹೌಸ್ ಹತ್ರ ಹೋಗಿ ಹೇಳ್ತೀನಿ ಏನಕ್ಕೆ ಅಲ್ಲಿಗೆ ಹೋದ್ವು ಅಂತ. ಓಕೆ ನೋಡ್ರಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲ ಐತೆ ನೋಡ್ರಿ ಆನೆ ಬರೋ ಸ್ಪಾಟ್ ನೋಡಿ ಇದೇನೆ. ಅದಕ್ಕೇನೆ ಇವತ್ತು ನಾವು ಕೂಡ ಬೇಗ ಬಂದಿದ್ದೀವಿ, ಆನೆ ಇವತ್ತು ನಮ್ಮ ರೈತರು ಹೊಲಗಳಿಗೆ ಬರಬಾರ್ದು ಅಂತ. ನೋಡೋಣ, ಇನ್ನೂ ಒಂದು ಸ್ವಲ್ಪ ಹೊತ್ತಾಗಲಿ ಗೊತ್ತಾಗುತ್ತೆ. ಓಕೆ ನೋಡ್ರಿ, ಇವಾಗ ನಾವಿದ್ದೀವಿ. ನಿನ್ನೆ ನಾವು ಏನು ಬಂದು ನಮ್ಮ ಕ್ಯಾಂಪಿಂಗ್ ನೋಡ್ರಿ, ನೋಡಿ ಅಲ್ಲೈತೆ. ನೆನ್ನೆ ಆನೆಗಳು ಬಂದರೆ ನೋಡಿ ಇದೇ ಸ್ಪಾಟಲ್ಲಿ ಬರ್ತಾ ಇದ್ದಿದ್ದು. ಅದಕ್ಕೇ ನಾವು ಇವಾಗ ಈ ಜಾಗಕ್ಕೆ ಬಂದಿದ್ದೀವಿ. ನಿನ್ನೆ ನೋಡಿದ್ರೆ ಲೇಟಾಗಿ ಬಂದಿತ್ತು ಆನೆ, ಆದರೆ ಇವತ್ತು ಬೇಗನೆ ಬಂದ್ಬಿಟ್ಟಿದೆ ಅಂತ ಫೋನ್ ಮಾಡಿದ್ರು. ಅಣ್ಣಂಗೆ ಫೋನ್ ಮಾಡಿದ್ಮೇಲೆ ಅಣ್ಣ ನನಗೆ ಫೋನ್ ಮಾಡಿದ್ರು. ಅದಕ್ಕೇ ನಾವಿವತ್ತು ನೋಡಿ ಈ ಸ್ಪಾಟಿಗೆ ಬಂದಿದ್ದೀವಿ. ಮತ್ತೆ ಹಿಂದ್ಗಡೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡ್ರಿ, ನೋಡಿ ಇದೇ ಜಾಗದಲ್ಲಿ ಆನೆಗಳು ಬರ್ತಾ ಇದ್ದಿದ್ದು.
ಹೌದು, ನಿನ್ನೆ ಐದುವರೆಗೆ ಬಂದಿತ್ತಂತೆ. ಬಟ್ ಇವತ್ತು ಸುಮಾರು ಆರೂವರೆ ಆಗಿದೆ, ಆದರೂ ಕತ್ಲೆ ಆಗ್ಬಿಟ್ಟಿದೆ. ಮಳೆ ಕೂಡ ಬೀಳ್ತಾಯಿತ್ತು ಇಷ್ಟೊತ್ತು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರುತ್ತವೆ ಆನೆಗಳು. ಸೊ ನಮ್ಮ ರೈತರೆಲ್ಲ ಎಲ್ಲ ಅಲ್ಲಲ್ಲಿ ಟ್ರೀ ಹೌಸಲ್ಲಿ ಮಲಗಿದ್ದಾರೆ. ಆನೆ ಬರೋ ದಾರಿಲಿ ಫೈರ್ ಕ್ಯಾಂಪ್ ಹಾಕ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇವಾಗ ಇಲ್ಲಿ ಫೈರ್ ಕ್ಯಾಂಪ್ ಹಾಕ್ಬಿಟ್ಟು ಇಲ್ಲಿ ಹಸಿ ಜೋಳ ಇದೆ ಮುರ್ಕೊಂಡು ನಮ್ಮ ಕ್ಯಾಂಪ್ ಹತ್ರ ಹೋಗೋಣ.
ಓಕೆ ನೋಡ್ರಿ, ಇವಾಗ ಆನೆ ಎಲ್ಲಿ ಬರ್ತಾಯಿತ್ತು ಆ ಸ್ಪಾಟ್ ಹತ್ರ ಕೂತಿದ್ದೀವಿ. ನಾನಿವಾಗ ಆನೆ ಬರುತ್ತೇನೋ ಅಂತ ನೋಡ್ತಾ ಇದ್ರೆ ಇಲ್ಲಿ ನೋಡ್ರಿ ನಮ್ಮ ಬ್ಯಾಚ್ ಏನು ಮಾಡ್ತಾ ಇದ್ದಾರೆ.
ಓಕೆ ನೋಡ್ರಿ, ಇಲ್ಲಿ ನೋಡ್ತಾ ಇದ್ದೀರಾ, ನಿನ್ನೆ ನಾವು ಬಂದಾಗ ಎರಡು ಆನೆಗಳು ನೋಡಿ ಸ್ಟಾರ್ಟಿಂಗ್ ನೋಡಿ ಇದೇ ಜಾಗದಲ್ಲಿ ನಿಂತಿತ್ತು ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಮರದ ಹತ್ರ ಒಂದಕ್ಕೊಂದು ಆಪೋಸಿಟ್ ನಿಂತಿತ್ತು. ಅದಾದ್ಮೇಲೆ ನೋಡ್ರಿ ಇಲ್ಲಿ ಏನು ನೋಡ್ತಾ ಇದ್ರೆ ನೀವು ಹಳ್ಳ, ಈ ಹಳ್ಳನ ದಾಟ್ಕೊಂಡು ಆನೆ ಮೂರು ಆನೆ ನಮ್ಮ ರೈತರು ಹೊಲಗಳಿಗೆ ಹೋಗಿತ್ತು. ನೆಕ್ಸ್ಟ್ ಅದಾದ್ಮೇಲೆ ಲಾಸ್ಟ್ನೇದಾಗೆ ಒಂದು ಒಂಟಿ ಸಲಗ ನಮ್ಮ ರೈತರು ಹೊಲಗಳಿಗೆ ಹೋಗಿತ್ತು. ಇವಾಗ ಬರ್ರಿ ಫೈರ್ ಕ್ಯಾಂಪನ್ನ ನೋಡಿ ಇದೇ ಜಾಗದಲ್ಲಿ ಹಾಕಿ ಅಣ್ಣ ಹೇಳ್ದಂಗೆ ಜೋಳನ ಮುರ್ಕೊಂಡು ಅಲ್ಲಿ ಬೇಯಿಸ್ಕೊಂಡು ತಿನ್ಕೊಂಡು ಆನೆ ಬಂದಾಗ ನಿಮಗೆ ಒಂದ್ಸಲ ತೋರಿಸ್ತೀವಿ. ಇವತ್ತು ಆನೆನ ಓಡಿಸೇ ಓಡಿಸ್ತೀವಿ ಇಲ್ವಣ? ಓಡಿಸ್ತಾನೆ. ಎಸ್, ನಂಬರ್ ಒನ್ ಆನೆ ಓಡಿಸೋದ್ರಲ್ಲಿ ನಂಬರ್ ಒನ್ <laughs> ನಂಬರ್ ಒನ್. ಮತ್ತೆ ಹಂಗೇನೆ ಇಲ್ಲಿ ಹಿಂದ್ಗಡೆ ಎಲ್ಲ ನೋಡಿ ನಮ್ಮ ರೈತರು ಜೋಳದ ಬೆಳೆಗಳಲ್ಲೇ ಯಾವ ಥರ ಆಗೈತೆ ಅಂತ. ಅಣ್ಣನ ಮೊದಲನೇ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಈ ನಮ್ಮ ರೈತರು ಅಲ್ಲ ನೂರಕ್ಕೆ ಸುಮಾರು ಐವತ್ತು ಭಾಗದಷ್ಟು ಚೆನ್ನಾಗಿತ್ತು. ಆದರೆ ಇವಾಗ ನೋಡಿ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟು ಕೂಡ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಅಲ್ಲಲ್ಲೆಲ್ಲ ಒಂದೊಂದು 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 ಜೋಳಗಳನ್ನ ನೀವು ನೋಡ್ತಾ ಇರ್ಬೋದು. ಆದರೆ ಅಲ್ಲಿ ತೆನೆನೂ ಕೂಡ ಇಲ್ಲ, ಎಲ್ಲ ಜೋಳನೂ ಕೂಡ ಆನೆಗಳು ಬಂದು ಹಾಳನ್ನ ಮಾಡ್ಬಿಟ್ಟೈತೆ. ಮತ್ತೆ ಇವಾಗ ಈ ಹೊಲಗಳು ಏನೇನೈತೆ ಇಲ್ಲಿನ ರೈತರು ಯಾರನ್ನೂ ಕೂಡ ಇಲ್ಲಿ ಕಾವಲನ್ನ ಕಾಯೋದಕ್ಕೆ ಅಂತ ಬರ್ತಾ ಇಲ್ಲ. ಏನಕ್ಕಪ್ಪ ಅಂತಂದ್ರೆ ನೀವೇನೇ ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು ನೋಡ್ರಿ, ಎಲ್ಲ ಜೋಳದ ಬೆಳೆ ಎಲ್ಲ ಫುಲ್ ಹಾಳಾಗೋಗೈತೆ. ಒಂದೇ ಹೊಲ ಅಂತಲ್ಲ, ಇಲ್ಲಿಂದ ಸುಮಾರು ಎಕರೆ ಹೊಲಗಳೆಲ್ಲ ತುಂಬಾನೇ ನಾಶ ಆಗೋಗೈತೆ ಆನೆ ದಾಳಿಯಿಂದ. ನಮ್ಮ ಬ್ಯಾಚಲ್ಲಿ ಜೋಳ ಮುರಿಯಕ್ಕೆ ಬಂದ್ಬಿಟ್ಟು ಮಿಸ್ಸಿಂಗ್ ಆಗ್ಬಿಟ್ಟಿದ್ದೀವಿ. ನಾನು ಮತ್ತೆ ರಂಗ ನೋಡಿ ಇಲ್ಲಿದ್ದೀವಿ, ಅಣ್ಣ ಮತ್ತೆ ಮಹಮ್ಮದ್ ಎಲ್ಲೋ ಮಿಸ್ಸಿಂಗ್ ಆಗ್ಬಿಟ್ಟವ್ರೆ, ಹುಡುಕ್ತಾ ಇದೀವಿ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಅಣ್ಣ ಓ ಅಲ್ಲಿ ಮುಂದ್ಗಡೆ ಅವರ ಸಿಕ್ಕಿದ್ರು ಇವಾಗ, ಅಲ್ಲೇ ಹೋಗೋಣ ಬರ್ರಿ. ಮಿಸ್ ಆಗ್ಬಿಟ್ಟವ್ರೆ ಬೈಕೆ ಬೈಕೆ ಮಿಸ್ ಆಗ್ಬಿಟ್ಟವ್ರೆ. ನನ್ನ ಬ್ಯಾಚ್ ಸಿಕ್ಬಿಟ್ರು ನೋಡ್ರಿ, ಇಲ್ಲವ್ರೆ. ಬೈಕ್ ಎದ್ರಕೊಂಡು ಹೊಂಟೋಗ್ಬಿಟ್ಟಿದ್ರು, ಇವಾಗ ಸಿಕ್ಕಿದ್ರು. ಅಷ್ಟು ಭಯನ?
ನೋಡಿ ಪ್ರದೀಪ್
ಧೈರ್ಯಶಾಲಿ ಧೈರ್ಯಶಾಲಿ ಇರ್ಬೇಕಾದ್ರೆ ಇಲ್ಲಿ ಧೈರ್ಯಶಾಲಿ ಇಲ್ಲಿ ಒಬ್ಬ ಇರ್ಬೇಕಾದ್ರೆ ಎಷ್ಟು ಬೈಕ್ ಎಲ್ಲ ಎದ್ರಕೊಂಡು ಓಡ್ಬಿಟ್ಟಾರೆ ನೋಡ್ರಿ. ಜೋಳ ತಿನ್ನಕ್ಕೆ ಇಲ್ಲ ಮಾರಕ್ಕಿಯೋ, ಇನ್ನೂ ಪುಲ್ಲಾಗಿ ತಕೊಂಬಂದ ನೋಡ್ದೆ ಅಲ್ಲಿ.
ಹತ್ತತ್ತು ರೂಪಾಯಿ. ಹ್ಞೂ, ಇಲ್ಲಿ ಇಂಚೂರು ಇಲ್ಲಿ ಇಲ್ಲೊಂದು ಲಾಟ್ ಮತ್ತೆ ಮುಂಚೂರು ಒಂದು ಲಾಟ್ ಆಯ್ತು. ಹತ್ತು ಹತ್ತು ರೂಪಾಯಿ ಕೊಟ್ಬಿಡ್ತೀನಿ ಫ್ರೀಯಾಗಿ.
ಬೇಗ ಬೇಗ ಬೇಯಿಸ್ಬಿಟ್ಟು ಕೊಡಿ. ಹೆಂಗಿರ್ಬೇಕಂದ್ರೆ ಗರಂ ಗರಂ ಅನ್ಬೇಕು ನನಗೆ.
ಯಾರು ಕೇರೆ ಏನಷ್ಟಲ್ಲ.
ಹ್ಞೂ
ಏನು ಮಾಡೋಕ್ಕಾದವ್ರು ಅಂದ್ರೆ ನಾವೇನು ಮಾಡ್ದೆ?
ಏನು ಮಾಡೋಕ್ಕಾಗಲ್ಲ,
ಏನು ಮಾತೇ ಆಡಬೇಡ.
ಬರೋದನ್ನ ತಡಿಬೇಕಷ್ಟೆ. ತಡೆದ್ಬಿಟ್ಟು ನಾವೇ ಓಡಿಸ್ಬೇಕು ಇವಾಗ.
ಹಾಂ, ಅಷ್ಟೇ ಮಾಡೋಕ್ಕಾಗೋದಿನೇ, ಅದು ಬಿಟ್ರೆ ಏನೂ ಇಲ್ಲ.
ಅದೊಂದೇ ಕೆಲಸ ನಾವು ಮಾಡೋಕ್ಕಾಗೋದು, ಏನು ಮಾಡೋಕ್ಕಾಗಲ್ಲ ಬೇರೆ.
ಹಾಂ, ಈಗ ಇನ್ನೇ ಊಟಕ್ಕೆ ಸಿಕ್ಕಲಿ ಅಂದ್ರೆ ಆಳಿಗೆ ಏಟೆ.
ಹ್ಞೂ
ಹ್ಞೂ, ಅಲ್ಲಿ ಸೌಂಡ್ ಮಾಡಿದ್ರೆ ನೀನು ಹೋಗ್ಬೇಕಾದ್ರೆ ನಾವು
ಹ್ಞೂ ಒಂದ್ಸಲ ಸೌಂಡ್ ಮಾಡ್ತು ಅಂತಂದ್ರೆ ಇರೋಕ್ಕದ್ದಣ, ಇರೋಕ್ಕಾಗಲ್ಲ ಅದು.
ಇರೋಕ್ಕಾಗದ. ಅಯ್ಯೋ ಸ್ವಾಮಿ, ಏ ಇದು ಈ ಬೆಳೆ ಇನ್ನೊಂದಾರು ಬೆಳ್ಕೋಬೋದು ಮನ್ಸ ಇದ್ದರೆ.
ಅದು ಆಳ್ಮೇಲೆ ಬಂದ್ಬಿಡ್ತದೆ ಅದು. ಅದೇ ಹ್ಞೂ
ಏನು ಮಾಡೋದು, ಒಂದೇ ಸರಿಗೆ ಹೋಗ್ಬಿಟ್ಟು ತಂಟೆ ಇಲ್ಲ, ಕಾಲು ಕೈ ಮುರ್ಕೊಂಡ್ರೆ ಯಾರು ಹಾಕಿದ್ರು?
ನಿಜ ಅದು. ಕಾಲು ಕೈ ಮುರ್ಕೊಳ್ಳೋದಿರಲಿ, ಅದೊಂದ್ಸಲ ಇಲ್ಲಿ ಸಿಕ್ಕಾಗ್ಬಿಟ್ರೆ ಎಲ್ಲಿ ಓಡಾಕದ್ದು ನಾವು?
ಅದೊಂದೇ ಹಿಂಸೆ. ಇದನ್ನು ಎಲ್ಲೂ ಓಡೋಕ್ಕಾಗಲ್ಲ.
ಜಾಗವೇ ಇಲ್ವೇ ಹೋಗಿ ತಪ್ಸ್ಕೊಳವಂದ್ರೆ.
ಅದು ಸಾರು ಯಾಕಂದರೆ ಈ ಹೊಸ ಕರ ಹಾಕ್ಬಿಟ್ರು ಎಳಕರ ಅಂತೀವಿ ನೋಡು, ಆ ರೀತಿ ಚೆಲ್ಲಾಟ.
ಹ್ಞೂ ಅದೇ. ಹಾಂ ಹಾಂ
ನಾಲ್ಕು ಗಂಟೆ ನಾಲ್ಕು ಗಂಟೆ ಬರೋದು ಇಲ್ಲಿಗೆ.
ಅದು ಜೊತೆಲೇ ಬತ್ತವೆಲ್ಲ ನೋಡಿ.
ಒಂದಕ್ಕೆ ಬಲಗಡೆ ಕೊಂಬ ಅದೇ, ಒಂದಕ್ಕೆ ಎಡಗಡೆ ಕೊಂಬಿಲ್ಲ.
ಹಾಂ ಹಾಂ ಅರ್ಧ ಕಟ್ಟಾಗದೆ.
ಹಾಂ, ಎರಡು ಸಿಂಗ್ ಸಿಂಗಲ್ಲೇ.
ನೋಡ್ದು ನೋಡ್ದು ಇಲ್ಲೇ ಬಂದಿತ್ತು ಹತ್ರಕ್ಕೆ.
ಹ್ಞೂ, ಒಂದು ಒಂದು ಪಡ್ಡೆ ಅರ್ಧ ಪಡ್ಡೆ ಬರ್ತದೆ ಪಾಪ.
ಗೊತ್ತು ಗೊತ್ತು.
ಅದು ಬ್ಯಾಟ್ರಿ ಬಿಟ್ರೆ ಸಾಕು ವಾಟವೇ.
ಹ್ಞೂ ಓಕೆ ನೋಡ್ರಿ, ನಾವು ನಿನ್ನೆ ಇದ್ವಲ್ಲ ಆ ಟ್ರೀ ಹೌಸ್ ನೋಡ್ರಿ ಇಲ್ಲಿ ಮೇಲ್ಗಡೆ ಐತೆ. ಹಂಗೇನೆ ಕೆಳಗಡೆ ನೀವು ನೋಡ್ತಾ ಇರ್ಬೋದು ನೋಡ್ರಿ, ಹಳ್ಳ ರೀತಿ ಐತೆ.
ಹಳದಿಂದ ಮೇಲ್ಗಡೆ ಇರೋ ನಮ್ಮ ಟ್ರೀ ಹೌಸ್. ಹಾಂ, ಹಂಗೇನೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಆನೆ ಹೆಜ್ಜೆ ನೋಡ್ರಿ.
ನೋಡಿ ನೋಡಿ
ಗೊತ್ತು ಗೊತ್ತು. ಓಕೆ, ಇವಾಗ ಏರ್ತಾ ಇದ್ದೀನಿ ನೋಡ್ರಿ ನಮ್ಮ ಟ್ರೀ ಹೌಸ್ ಮೇಲ್ಗಡೆ. ಬನ್ನಿ ಇವಾಗ ಏರೋಣ. ಓಕೆ ನೋಡ್ರಿ, ಅಂತೂ ಇವಾಗ ನಮ್ಮ ಟ್ರೀ ಹೌಸ್ ಒಳಗಡೆ ಬಂದು ಮತ್ತೆ ಹಂಗೇನೆ ನೋಡ್ರಿ ಅಲ್ಲಿ ನೋಡ್ತಾ ಇರ್ಬೋದು ನೀವು ಇವತ್ತು ಹುಣ್ಣಿಮೆ ಹುಣ್ಣಿಮೆ ಚಂದ್ರನು ಕೂಡ ಬಂದಿದ್ದಾನೆ. ಹಂಗೇನೆ ಕೆಳಗಿಂದ ನೋಡಿ ನಮ್ಮ ಟ್ರೀ ಹೌಸ್ ಎಷ್ಟು ಮೇಲ್ಗಡೆ ಐತೆ. ಸುತ್ತ ನೋಡಿ ಯಾವ ಪ್ರಾಣಿಗಳು ಬಂದರೂ ಬಚಾವಾಗ್ಬಿಡ್ಬೋದು, ಅಷ್ಟು ಎತ್ತರದಲ್ಲಿ ಐತೆ ನಮ್ಮ ಟ್ರೀ ಹೌಸು. ಹಂಗೇನೆ ಎದುರುಗಡೆ ನೋಡಿ ಆನೆ ಬರೋ ಜಾಗ. ಕೆಳಗಡೆ ನೋಡಿ ತುಂಬಾ ಆಳ ಐತೆ. ಹಂಗೆ ಸುತ್ತಮುತ್ತ ನೋಡಿ ನಮ್ಮ ರೈತರ ಜಮೀನೆಲ್ಲ ಹಾಳಾಗೋಗೈತೆ. ಮತ್ತೆ ಹಂಗೇನೆ ನಾವು ಇವತ್ತು ಈ ಟ್ರೀ ಹೌಸಲ್ಲಿ ಕ್ಯಾಂಪಿಂಗ್ ಅನ್ನು ಆಗ್ತಾ ಇಲ್ಲ, ನಾವಿವಾಗ ಕ್ಯಾಂಪಿಂಗ್ ಆಗ್ತಿರೋದು ಮತ್ತೊಂದು ಟ್ರೀ ಹೌಸಲ್ಲಿ. ಅಲ್ಲಿ ಏನಕ್ಕೆ ಆಗ್ತಾ ಇದೀವಿ ಅಂತಂದ್ರೆ ಆ ಟ್ರೀ ಹೌಸಲ್ಲಿ ಇಲ್ಲಿನ ಸುತ್ತಮುತ್ತ ಎಲ್ಲ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ. ಆನೆಗಳೇನಾದ್ರೂ ನಮ್ಮ ರೈತರು ಹೊಲಗಳಿಗೆ ಬಂದ್ರೆ ಅಲ್ಲಿ ಇನ್ನೂ ಕೂಡ ಹೈಲೈಟ್ ಆಗಿ ಕಾಣುತ್ತೆ. ಅದಕ್ಕೇ ನಾವು ಇವಾಗ ಆ ಟ್ರೀ ಹೌಸಲ್ಲಿ ಇದ್ದು ಆನೆಗಳು ನಮ್ಮ ರೈತರು ಹೊಲಕ್ಕೆ ಬರ್ದೇ ಇರೋ ಥರ ನಾವು ತಡೆದು ಆನೆಗಳನ್ನು ಓಡಿಸ್ಬೇಕು ಅಂತ ನಾವಿವಾಗ ಇನ್ನೊಂದು ಟ್ರೀ ಹೌಸ್ ಹತ್ರ ಹೋಗ್ತಾ ಇದೀವಿ. ಓಕೆ, ಈ ಟ್ರೀ ಹೌಸ್ನ ಯಾರ್ಯಾರು ನೋಡಿಲ್ಲ ನೋಡ್ಕೊಬಿಡಿ. ಹಂಗೇನೆ ನಮ್ಮ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ ಬರ್ರಿ. ಇವಾಗ ನಾವು ನಮ್ಮ ಟ್ರೀ ಹೌಸ್ಗೆ ಹೋಗೋಕ್ಕೂ ಮುಂದೆನೆ ಆನೆಗಳು ಹೆಂಗಿದ್ರು ಕೂಡ ಹಾಫ್ ಆನ್ ಅವರ್ ಬಿಟ್ಟು ಬಿಟ್ಟು ಬರುತ್ತೆ. ನಮ್ಮ ವಿಡಿಯೋ ನೋಡಿರೋರು ಗೊತ್ತಿರುತ್ತೆ. ಅದಕ್ಕೇ ಇವಾಗ ನಾವು ನಮ್ಮ ಕ್ಯಾಂಪ್ ಎದುರುಗಡೆ ಐತೆ ನೋಡ್ರಿ, ಆನೆಗಳು ಬರುತ್ತಲ್ಲ ಆ ಜಾಗದಲ್ಲಿ ಹೋಗಿ ಸೈಲೆಂಟಾಗಿ ಹೋಗಿ ಕೂತ್ಕೊಬಿಡ್ತೀವಿ. ಮತ್ತೆ ಅದನ್ನು ರಿಟರ್ನ್ ಅಲ್ಲಿಗೆ ಓಡಿಸ್ಬಿಡ್ತೀವಿ. ಇವಾಗ ಅಲ್ಲೋಗಿ ಕೂತ್ಕೊಳ್ಳೋಣ ಬರ್ರಿ. ಅಲ್ಲಿ ಕೂತಿದ್ದು ಆನೆಗಳು ನಮ್ಮ ರೈತರ ಹೊಲಕ್ಕೆ ಬರಬಾರ್ದು, ಆ ಥರ ತಡೆದು ಅದನ್ನು ಓಡಿಸ್ಬಿಟ್ಟು ಆಮೇಲೆ ನಮ್ಮ ಇನ್ನೊಂದು ಟ್ರೀ ಹೌಸ್ ಹತ್ರ ಹೋಗೋಣ. ಓಕೆ ನೋಡ್ರಿ, ಇವಾಗ ಬಂದಿದ್ದೀವಿ ಈ ಸ್ಪಾಟ್ಗೆ. ಇವಾಗ ನಾವು ಎಲ್ಲಿ ಕೂತ್ಕೋತೀವಿ ಅಂತಂದರೆ ನೋಡು ಆ ಜಾಗದಲ್ಲಿ ಹೋಗಿ ಕೂತ್ಕೋತೀವಿ. ಆನೆ ಏನಾದರೂ ಬಂತು ಅಂತಂದರೆ ನಾವು ಆನೆನ ನಮ್ಮ ರೈತರ ಹೊಲಕ್ಕೆ ಬರೋದಕ್ಕೆ ಬಿಡಬಾರ್ದು. ತಡೆದು ಆನೆನ ಇವಾಗ ಅಲ್ಲೇನೆ ರಿಟರ್ನ್ ಓಡಿಸ್ಬಿಡ್ತೀವಿ. ಇವಾಗ ಅಲ್ಲಿ ಹೋಗಿ ಕೂತ್ಕೊಳ್ಳೋಣ ಬರ್ರಿ. ಓ ಸೌಂಡ್ ಆಗ್ತೈತೆ, ಬರ್ತಾ ಇರ್ಬೇಕು ಅನ್ಸುತ್ತೆ ಗುರು. ಓ ಬರ್ತಾ ಇರ್ಬೇಕು ಅನ್ಸುತ್ತೆ ಆನೆ. ಸೌಂಡ್ ಮಾಡ್ಬಿಡಿ, ಸೌಂಡ್ ಮಾಡ್ಬಿಡಿ, ಹಂಗೆ ರೀ.
ನೋಡ್ರಿ ಬರ್ತಾ ಇದೆ.
ಇರಿ ಇರಿ ಇರು.
ತುಂಡಪ್ಪ ಬ್ಯಾಟ್ರಿ ಹಾಕ್ಬೇಡ, ಕಡೆ ಬಿಡ್ರಿ ಕಡೆ ಬಿಡ್ರಿ.
ಇಲ್ಲಿ ನೋಡ್ರಿ. ಏ ಹೇ ಹೇ ಏ ಹೇ
ಏನ್ ಕಪ್ಪ ಬಂದೆ ಇಷ್ಟಂತೆ ಕಷ್ಟ.
ಏ ಹೇ ಹೇ.
ಓಕೆ ನೋಡ್ರಿ, ಇವಾಗ ಆನೆ ಬಂದಿತ್ತು. ಆನೆ ಇವಾಗ ಓಡಿಸಿ ಮತ್ತೆ ಹಿಂದ್ಗಡೆ ಕಳಿಸಿದ್ದೀವಿ. ಇವಾಗ ನಮ್ಮ ಎರಡನೇ ಟ್ರೀ ಹೌಸ್ಗೆ ಹೋಗ್ತಾ ಇದ್ದೀವಿ. ಆನೆಗಳೇನಾದ್ರು ಬಂತು ಅಂತಂದರೆ ನಮಗೆ ಕ್ಲಿಯರಾಗಿ ಕಾಣುತ್ತೆ. ಅಲ್ಲಿ ಆನೆಗಳು ಬರಬಾರ್ದು, ಆನೆಗಳನ್ನ ಇವತ್ತು ಓಡಿಸ್ಬೇಕಂತಲೇ ನಾವು ನಾವು ಇಡೀ ಟೀಮ್ ಬಂದಿರೋದು.
ನೋಡ್ರಿ ಇವಾಗ ಬಂದ್ವು ನಾವು ಹೇಳಿದ್ವಲ್ಲ ಟ್ರೀ ಹೌಸ್ ಹತ್ರ. ನಾ ಹೇಳಿ ಟ್ರೀ ಹೌಸ್ ನೋಡಿ ಇದೇನೆ. ಆನೆಗಳೇನಾದ್ರೂ ಬಂತು ಅಂತಂದ್ರೆ ನಾವು ಟ್ರೀ ಹೌಸ್ ಮೇಲ್ಗಡೆ ಇರ್ತೀವಿ, ನಮಗೆ ಕ್ಲಿಯರಾಗಿ ಕಾಣುತ್ತೆ. ಆನೆಗಳು ನಮ್ಮ ರೈತರ ಹೊಲಕ್ಕೆ ಬರಬಾರ್ದು, ಅದು ತಡೆಯೋದಕ್ಕೋಸ್ಕರನೇ ನಾವು ಇವತ್ತು ನೋಡಿ ಈ ಟ್ರೀ ಹೌಸಲ್ಲಿ ಇರ್ತೀವಿ. ಓಕೆ ನೋಡ್ರಿ, ಅಂತೂ ನಾನು ಹೇಳಿದ್ದು ಟ್ರೀ ಹೌಸ್ ಹತ್ರ ಬಂದೇ ಬಿಟ್ವು. ನೋಡ್ರಿ ನಮ್ಮ ಟ್ರೀ ಹೌಸ್ ಐತೆ. ಇವಾಗ ನಮ್ಮ ಟ್ರೀ ಹೌಸ್ ಮೇಲ್ಗಡೆ ಎಲ್ಲರೂ ಫುಲ್ ಎಲ್ಲ ಸೆಟ್ಲ್ ಆಗ್ಬಿಟ್ಟವ್ರೆ. ಕಡೆದಾಗಿರೋದು ನಾನು ಒಬ್ಬನೇ. ಇವಾಗ ನಮ್ಮ ಟ್ರೀ ಹೌಸ್ ಮೇಲ್ಗಡೆ ಏರಿ ನಿಮಗೆ ನಮ್ಮ ಟ್ರೀ ಹೌಸ್ ಯಾವ ಥರ ಐತೆ ಅಂತ ಇವಾಗ ಮೇಲೇನೆ ಹೋಗಿ ತೋರಿಸ್ತೀನಿ. ಓಕೆ, ಇವಾಗ ಏರೋಣ ಬರ್ರಿ. ಹಂಗೇನೆ ಅಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, ಸುತ್ತ ಎಲ್ಲ ಕಡೆನೂ ಕೂಡ ನಮ್ಮ ರೈತರು ಟಾರ್ಚನ್ ಹಾಕ್ತಾ ಇದ್ದಾರೆ. ಆನೆ ಏನಾದರೂ ಬಂತು ಅಂತಂದರೆ ಮೊದಲನೇದಾಗಿ ನಮಗೇನೆ ಕಾಣೋದು. ಅದಕ್ಕೇ ನಾವು ಈ ಟ್ರೀ ಹೌಸಲ್ಲಿ ಇವತ್ತು ಇರ್ತೀವಿ. ಆನೆ ಏನಾದ್ರು ಬಂತು ಅಂತಂದರೆ ಇವತ್ತು ಆನೆ ನಾವು ಓಡಿಸ್ತೀವಿ. ನೋಡ್ರಿ ನಮ್ಮ ಟ್ರೀ ಹೌಸ್ ಒಳಗಡೆ ಬಂದೇ ಬಿಟ್ವು. ಆದರೆ ಈ ಟ್ರೀ ಹೌಸಲ್ಲಿ ನಾಲ್ಕು ಜನ ಇರೋದಂತಲೂ ತುಂಬಾ ಕಷ್ಟ ಗುರು. ಫುಲ್ ಎಲ್ಲ ಇಕ್ಕಟ್ಟು ನೋಡ್ರಿ. ನಾನೇ ಯಾವ ಥರ ಇದ್ದೀನಿ, ಇಲ್ಲೆಲ್ಲ ಫುಲ್ ಕೂತ್ಕೊಳ್ಳೋಕೆ ಹೋಗಲ್ಲ, ಅಷ್ಟೊಂದು ಇಕ್ಕಟ್ಟೈತೆ. ಏನು ಮಾಡೋಕ್ಕಾಗಲ್ಲ, ಇದರಲ್ಲೇ ಅಡ್ಜಸ್ಟ್ ಮಾಡಬೇಕು. ಓಕೆ ನೋಡ್ರಿ ನಮ್ಮ ಟ್ರೀ ಹೌಸ್ ನೋಡಿ ಇದ್ದಾನೆ. ಇವತ್ತು ಫುಲ್ ನೈಟ್ ಇರೋ ಟ್ರೀ ಹೌಸ್ ನೋಡ್ರಿ ಯಾವ ಥರ ಐತೆ, ಎಷ್ಟು ಕಷ್ಟ ಐತೆ. ಆ ಟ್ರೀ ಹೌಸ್ ನೋಡ್ರಿ ಯಾವ ಥರ ಐತೆ, ಈ ಟ್ರೀ ಹೌಸ್ ನೋಡ್ರಿ ನೋಡಿ ಈ ಥರ ಐತೆ. ಏನು ಮಾಡೋಕ್ಕಾಗಲ್ಲ. ಈ ಟ್ರೀ ಹೌಸಲ್ಲಿ ನಾವು ನಾಲ್ಕು ಜನ ಇರ್ಬೇಕು ಇವತ್ತು, ಇರೋಕ್ಕಾಗುತ್ತಣ್ಣ?
ನಾಲ್ಕು ಜನ ಕಷ್ಟ, ಇಬ್ಬರನ್ನ ಕೆಳಗಡೆ ಮಲಗಿಸ್ಬೇಕು.
ರಿಸ್ಕು ಫುಲ್ಲು. ಅದಕ್ಕೇನೆ ಇಬ್ಬರು ಕೆಳಗಡೆ ಇಲ್ಲ, ಅವರೇ ಫಸ್ಟ್ ಬಂದಿದ್ರು ನಮ್ಮ ಟ್ರೀ ಹೌಸ್ ಒಳಗೆ.
ಹ್ಞೂ
ಶಿಫ್ಟ್ ಮಾಡ್ಕೊತಾ ಇದ್ದೀವಿ, ಸ್ವಲ್ಪ ಹೊತ್ತು ಅವ್ರು ಇರಬೇಕು, ಸ್ವಲ್ಪ ಹೊತ್ತು ನಾವಿರ್ಬೇಕು ಹಂಗೆ.
ಹ್ಞೂ
ಅದಕ್ಕೆ ಇವಾಗ ಇಬ್ಬರು ಕೆಳಗಿದ್ದಾರೆ, ನಾನು ಮತ್ತೆ ಅಣ್ಣ ಇವಾಗ ಟ್ರೀ ಹೌಸ್ ಮೇಲೆ ಇದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ನಾವು ಕೆಳಗೆ ಹೋಗ್ತೀವಿ, ಅವರು ಮೇಲಕ್ಕೆ ಬರ್ತಾರೆ. ಹಂಗೇನೋ ಸುತ್ತ ನೋಡ್ರಿ, ಎದುರುಗಡೆನೆ ನೋಡು ಅಲ್ಲಿ ಐತೆ ನೋಡ್ರಿ, ಅಲ್ಲೊಂದು ಚಿಕ್ಕದಾಗಿ ಒಂದು ಫೈರ್ ಕ್ಯಾಂಪ್ ಹಾಕಿದ್ದಾರೆ ನೋಡ್ರಿ, ಅದೇ ಜಾಗದಲ್ಲಿ ಆನೆಗಳು ಬರೋದು. ಅದಕ್ಕೆ ನಾವು ಇವತ್ತು ನೋಡಿ ಈ ಟ್ರೀ ಹೌಸಲ್ಲಿ ಕ್ಯಾಂಪಿಂಗನ್ನು ಹಾಕಿದ್ದೀವಿ. ಮರ ಇದು ನಮ್ಮ ಟ್ರೀ ಹೌಸ್ ಅಳ್ಳಾಡ್ತಾ, ನಮ್ಮ ಟ್ರೀ ಹೌಸ್ ಫುಲ್ ಅಳ್ಳಾಡ್ತೈತೆ. ಅಯ್ಯಯ್ಯೋ, ನಾವು ಏನು ಎಲ್ಲ ನಮಗೆ ಆಯ್ತದಲ್ಲ,
ಇಲ್ಲ ಇಲ್ಲಿ ನೋಡ್ರಿ, ಒಬ್ಬ ಟ್ರೀ ಹೌಸ್ ಅಲ್ಲಾಡ್ತಾ ಇದೆ ಇಲ್ಲಿ
ಭಯನೇ ಆಗೋಯ್ತು ನನಗೆ ಫುಲ್ಲು.
ಗಾಳಿಗೆ. ನಮ್ಮ ಇದು ಚಿಕ್ಕ, ನಾವಿರೋದು ಚಿಕ್ಕ ಟ್ರೀ ಹೌಸು, ಅಂದ್ರೆ ಮರ ತುಂಬಾ ಚಿಕ್ಕದು, ಅಲ್ಲಾಡ್ತಾ ಇದೆ ಆ ಕಡೆ ಈ ಕಡೆ ಕ್ಯೂ ಅಲ್ಲಿ.
ಏ ನನಗೆ ಗಾಳಿ ಬರ್ತಾ ಬಂದ ತಕ್ಷಣ ಭಯನೇ ಆಗೋಯ್ತು. ಟ್ರೀ ಹೌಸೇ ಕಳೆದು ಗಿಳಿದು ಬೀಳ್ತಾ ಇದ್ದತ್ ನೋಡ್ದವನಿ ನಾನು ಬೇರೆ.
ನೋಡ್ರಿ ಆನೆ.
ನೋಡ್ರಿ, ಈ ಕಡೆಗೆ ಬರ್ತಾಯಿತ್ತು, ತಿರ್ಗಾ ಆ ಕಡೆಗೆ ಹೋಯ್ತು.
ಓಕೆ, ಇವಾಗ ನಮ್ಮ ರೈತರೆಲ್ಲ ಅಲ್ಲಿ ಆನೆಗಳನ್ನೇನೋ ಓಡಿಸ್ಕೋಗ್ತಾ ಇದಾರೆ. ಅಣ್ಣ ಹೋಗಮ್ಮ.
ಏ ಈಗ ಬೇಡ, ಓಡಿಸ್ಬಾರ್ದು. ನಾವು ಇವಾಗ ಇಳ್ಗೋದ್ರೆ ಈ ಡೌನ್ ಇಳಿಗಿ ಮೇಲ್ಗಡೆ ಹತ್ಬೇಕು.
ಹಾಂ ಹ್ಞೂ
ಆವಾಗ ಇವಾಗ ಅವ್ರು ಓಡಿಸ್ಕೋಗ್ಲಿ, ನಮಗೆ ಆನೆ ಬಂದ ತಕ್ಷಣ ಇಲ್ಲಿ ಕಾಣಿಸುತ್ತೆ, ನಾವು ಅವ್ರಿಗೆ ಹೇಳಕ್ ಸರೋಯ್ತೆ.
ಹಾಂ
ಇವಾಗ ಓಡ್ಸ್, ಇವಾಗ ಹೋಗ್ಲಿ ಬಿಡು, ಇನ್ನೊಂದ್ಸಲಿಗೆ ಅಲ್ಗೋಗು.
ಹಾಂ ಓಕೆ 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 ಇವಾಗ ನಾವು ನಮ್ಮ ಟ್ರಿಯೋಸ್ ಮೇಲ್ಗಡೆನೇ ಇರ್ತೀವಿ. ಮತ್ತೇನಾದರೂ ಆನೆಗಳು ಬಂತು ಅಂತಂದ್ರೆ ನಾವು ಈ ಕಡೆಯಿಂದ ಟಾರ್ಚ್ ಹಾಕ್ತೀವಿ, ನಮ್ಮ ರೈತರಿಗೆಲ್ಲರಿಗೂ ಕೂಡ ಆರಾಮ್ಸೆ ಗೊತ್ತಾಗ್ಬಿಡುತ್ತೆ. ಹಂಗೇನೆ ಮತ್ತೇನಾದ್ರು ಆನೆ ಬಂತು ಅಂತಂದ್ರೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ.